ನಮಸ್ಕಾರ ನಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ. ಇವತ್ತಿನ ಈ ವಿಡಿಯೋದಾಗ ಏನಪ್ಪ ಅಂತಂದ್ರೆ, ಭಾಳಷ್ಟು ಜನರ ಹತ್ರ ಹಾರ್ವೆಸ್ಟಿಂಗ್ ಮಷಿನ್ಗಳನ್ನು ಇಟ್ಕೊಂಡಿದ್ದಾರೆ. ಆದರೆ ಹಾರ್ವೆಸ್ಟಿಂಗ್ ಮಷಿನ್ ಜೊತೆಗೆ ಈಗ ನಾವು ಅಲ್ಲಿ ಇಲ್ಲಿ ಹೋದಾಗ ಹೊರಗಡೆ ಮಕ್ಕೊಳ್ಳುವಂಥ ಅವಶ್ಯಕತೆ ಬೀಳ್ತೈತಿ. ಅಂದ್ರೆ ಹೊರಗಡೆ ಬೀಳೋ ಮಕ್ಕೊಳ್ಳುವಂಥ ಅವಶ್ಯಕತೆ ಇದ್ದಾಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೊರಗಡೆ ಮಕ್ಕೊಂಡಾಗ ಹಾವು ಹುಳ ಹುಪ್ಪಡಿಗಳು ಕೂಡ ಸ್ವಲ್ಪ ಕಾಟ ಕೂಡ ಆಗುತ್ತೆ. ಯಾಕಂದ್ರೆ ಯಾವ ಟೈಮ್ನಾಗ ಏನಾಗುತ್ತೆ ಅನ್ನೋದು ಕೂಡ ಹೇಳಕ್ಕೆ ಬರಂಗಿಲ್ಲ. ಹಾಗಾಗಿ ಇಲ್ಲಿ ನಾವು ನೋಡ್ರಿ ಟೆಂಟ್ಗಳನ್ನು ತೊಗೊಂಡು ಬಳಕೆ ಮಾಡ್ತಾರೆ. ಅಂದ್ರೆ ವರ್ಷಾನು ಟೆಂಟ್ಗಳ ಹೊರಗಡೆ ಮಷಿನ್ಗಳು ಬಂದು ಅಂದ್ರೆ ಟೆಂಟ್ಗಳನ್ನು ತೊಗೊಂಡು ಬಳಕೆ ಮಾಡ್ಕೊತೀವಿ. ಈ ಟೆಂಟ್ಗಳು ಹೆಂಗದಾವ ಅಂತಂದ್ರೆ ನೋಡ್ರಿ, ವಾಟರ್ ಪ್ರೂಫ್ ಅದಾವ್ರಿ ಇವು ಎಲ್ಲ ಟೆಂಟ್ಗಳು. ಹೌದಾ? ಇವು ನೀರು ಬಂದರೂ ಕೂಡ ಏನಾಗಲ್ಲ, ಮಂಜಿಗೂ ಏನಾಗಲ್ಲ. ಯಾಕಂದ್ರೆ ಮತ್ತೆ ಇಲ್ಲೇ ನಿಮ್ಗೆ ಮಚ್ಚರ್ದಾನಿಗತೆ ಒಂದು ಜಾಲರಿಯನ್ನು ಕೊಟ್ಟಾನ ಇಲ್ಲಿ, ಅಂದ್ರೆ ಸೊಳ್ಳೆಗಳು ಹೋಗ್ಬಾರ್ದು ಅಂತಂದು. ಮತ್ತು ನೀವು ಮಳೆ ಏನಾದರೂ ಬಂದಾಗ ಇನ್ನೊಂದು ಇದನ್ನು ಈ ಥರ ಹಾಕ್ಕೊಂಡು ಇದನ್ನು ಮಾಡ್ಕೋಬೋದು. ಮತ್ತು ತಿರ್ಗಾ ಇಲ್ಲಿ ಮೇಲೆ ಕೂಡ ಗ್ಯಾಪ್ ಕೊಟ್ಟಿದ್ದಾನೆ. ಅದರಲ್ಲಿ ನೀವು ಮೇಲ್ಗಡೆ ಒಂದು ಇದನ್ನು ಕಟ್ಕೊಂಡ್ಬಿಟ್ಟು ಅದರಲ್ಲಿ ಮಳೆ ಆದರೂ ಕೂಡ ನೀರು ಒಳಗಡೆ ಹೋಗ್ಲಾರ್ದಂಗೆ ಇದನ್ನು ಮಾಡ್ಕೋಬೋದು. ಇದೆಲ್ಲ ವಾಟರ್ ಪ್ರೂಫ್ ಆಗಿದೆ. ಅಂದ್ರೆ ಇದ್ರ ಒಳಗಡೆ ಒಂದು ನಾಲ್ಕು ಮಂದಿ ಕೂಡ ಮುಕ್ಕೋಬೋದು ಒಂದು ಇದರಲ್ಲಿ ಇದರಲ್ಲಿ ಆರು ಮಂದಿ ಕೂಡ ಮುಕ್ಕೋಬೋದು. ಯಾಕಂದ್ರೆ ನೀವು ಇಲ್ಲೇ ಸೈಜ್ ಕೂಡ ನಿಮಗೆ ಗೊತ್ತಾಗ್ತಾ ಇದೆ. ಇಂಥ ಟೆಂಟ್ಗಳನ್ನು ನೀವು ಬಳಸೋದ್ರಿಂದ ನಿಮಗೆ ಹೆಚ್ಚಿನ ಒಂದು ಸೇಫ್ಟಿ ಉಳ್ಕೊಂತೈತಿ. ಯಾಕಂದ್ರೆ ಹೊರಗಡೆ ನಾವು ಎಲ್ಲಿ ಮಕ್ಕೊಂತೀವಿ ಅಂತಂದು ಹೇಳಕ್ಕೆ ಬರಂಗಿಲ್ಲ. ಇಂಥ ಟೆಂಟ್ಗಳು ಇದ್ದಾಗ ನಿಮ್ಗೆ ಮಕ್ಕೊಳಕ್ಕೆ ಕೂಡ ಒಂದು ಸೇಫ್ಟಿ ಇರ್ತೈತಿ, ಯಾವುದೇ ಕೂಡ ತೊಂದರೆಗಳು ಇರಲ್ಲ. ಇಲ್ಲೆಲ್ಲ ನೋಡ್ಬೋದು, ನಾವೆಲ್ಲ ದುಡ್ಡು ಕೊಟ್ಕೊಂಡು ಅಲ್ಲಿ ಇಲ್ಲಿ ಅಂತಂದು ಪಿಕ್ನಿಕ್ಕಿಗೆಲ್ಲ ಹೋಗ್ತಿರ್ತಾರೆ. ಆದರೆ ಡೈಲಿ ನಮ್ಮ ಜೀವನ ಹಾರ್ವೆಸ್ಟರ್ ಜೀವನ ಅಂತೂ ಡೈಲಿ ಒಂದೊಂದು ದಿನ ಒಂದೊಂದು ಊರಿಗೆ ಹೋಗ್ಬೇಕು ಹೋಗುವಂಥ ಒಂದು ಇದು ಬರುತ್ತೆ. ಈ ಟೆಂಟ್ ಒಳಗಡೆ ನೀವು ಮಕ್ಕೊಂಡ್ರಂತಂದ್ರೆ ನಿಮ್ಗೆ ಥಂಡಿ ಕೂಡ ಬರಲ್ರಿ. ಯಾಕಂದ್ರೆ ಈಗಂತೂ ಕ್ಲೈಮೇಟ್ ಈಗಿಂದಂತೂ ಗೊತ್ತೈತ್ರಿ, ಇವತ್ತಿನ ದಿನಮಾನದಾಗ ಎಷ್ಟು ಥಂಡಿ ಬಿಡಾಗತೈತೆ ಅನ್ನೋದು ಕೂಡ ನಿಮ್ಗೆ ಗೊತ್ತೈತಿ. ಇಂಥ ಇದ್ರೊಳಗೆ ನೀವು ಮಕ್ಕೊಂಡಾಗ ಥಂಡಿ ಕೂಡ ಜಾಸ್ತಿ ಆಗಲ್ಲ ನಿಮ್ಗೆ. ಇದ್ರೊಳಗೆ ಹೊಳ್ಳಿ ಇಬ್ಬನಿ ಗಿಬ್ಬನಿ ಇದ್ರು ಕೂಡ ಬರಲ್ಲ. ಹೊಳ್ಳಿ ಮಳೆದ ಸಿಕ್ಕಾಪಟ್ಟಿ ಕಾಟ ಇರ್ತೈತಿ, ಅಂಥ ಟೈಮ್ನೊಳಗೆ ಮಳೆ ಕೂಡ ಇದ್ರಾಗ ಆಗಲ್ಲ. ಯಾಕಂದ್ರೆ ಇಲ್ಲಿ ಮೇಲ್ಗಡೆ ಇಬ್ಬನಿ ಬಿದ್ದಂಥದ್ದು ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಇಲ್ಲಿದ್ದ ತೋರಿಸ್ತೀನಿ. ಯಾಕಂದ್ರೆ ಹನಿಗಳು ಬಿದ್ದಂಥದ್ದು ಇಲ್ಲಿ ಕಾಣ್ತಾ ಇದೆ ಅಂತಂದು ಅನಸ್ ಅಂತ ಇದೆ. ಹೌದಾ? ವಾಟರ್ ಪ್ರೂಫ್ ಇರೋದ್ರಿಂದ ಏನಾಗುತ್ತೆ, ನೀರಿಂದ ಜರ್ಕೊಂಡು ಹೋಗ್ಬಿಡ್ತೈತಿ. ಒಟ್ಟು ಇದ್ರೊಳಗಡೆ ನೀವು ಮುಕ್ಕೊಳ್ಳೋದ್ರಿಂದ ಟೋಟಲ್ ಆಗಿ ಸೇಫ್ಟಿ ಇರ್ತೀರ ಅನ್ನೋದು ನನ್ನ ಅನಿಸಿಕೆ. ಹೀಗಾಗಿ ಹಾರ್ವೆಸ್ಟರ್ ಮಷಿನ್ನವ್ರು ಏನು ಇರ್ತಿರಲ್ಲ, ನೀವು ಇಂಥ ಟೆಂಟ್ಗಳನ್ನು ತೊಗೊಂಡು ಬಳಕೆ ಮಾಡೋದ್ರಿಂದ ಸೇಫ್ಟಿ ಜಾಸ್ತಿ ಉಳ್ಕೊಂತೀರ ಅನ್ನೋ ಮಾತನ್ನು ಹೇಳ್ತೀನಿ. ಹೊಳ್ಳಿ ಇಂಥ ಟೆಂಟ್ಗಳು ನಿಮ್ಗೆ ಬೇಕಂದಾಗ ಫ್ಲಿಪ್ಕಾರ್ಟ್ ಒಳಗಡೆ ಅದಾವು, ಹೊಳ್ಳಿ ಅಮೆಜಾನ್ ಒಳಗೆ ಅದಾವು. ನೀವು ಈ ಟೆಂಟ್ ಈಗ ಒಂದು ಇದರ ಒಳಗಡೆ ನಾಲ್ಕು ಜನ ಮುಕ್ಕೋಬೋದು. ಈ ಟೆಂಟ್ ಬಂದ್ಬಿಟ್ಟು ನಿಮಗೆ ಒಂದು ಹನ್ನೆರಡು ನೂರು ಬರುತ್ತೆ. ಅದ್ರ ಒಳಗಡೆ ಆರು ಜನ ಮುಕ್ಕೊಳ್ಳುವಂಥ ಟೆಂಟ್ ಇದೆ, ಅದು ಒಂದು ಹದಿನಾಲ್ಕು ನೂರು ರೂಪಾಯಿ ರೇಟ್ವರೆಗೂ ಬರುತ್ತೆ. ಜೀವನದಾಗ ಎಲ್ಲ ಕೆಲಸಗಳು ಕೂಡ ಬಹಳ ಕಷ್ಟಕರ ಇರುತ್ತೆ. ಯಾಕಂದ್ರೆ ಅಂಥ ಕೆಲಸಗಳನ್ನು ನಾವು ನೆಗೆಟಿವ್ ಥಿಂಕ್ ಮಾಡೋಕಿನ್ನ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಜೀವನ ನಡೆಸಿದ್ರೆ ಬಹಳ ಸಂತೋಷ ಇರುತ್ತೆ. ಯಾಕಂದ್ರೆ ಎಲ್ಲರೂ ಭಾಳಷ್ಟು ಜನ ದುಡ್ಡು ಕೊಟ್ಟು ಪಿಕ್ನಿಕ್ಕಿಗೆ ಹೋಗ್ತಾರೆ. ಆದ್ರೆ ನಾವು ದುಡ್ಡು ಕೊಡ್ಲಾರ್ದ ಡೈಲಿ ಒಂದೊಂದು ಊರನ್ನ ಅಡ್ಡಾಡ್ಕೊಂತ ಈ ನಮ್ಮನೆ ಟೆಂಟ್ಗಳನ್ನ ಹಾಕ್ಕೊಂತ ಹೋದಾಗ ನಮಗೊಂದು ಥರ ಪಿಕ್ನಿಕ್ ಆದಂಗೆ ಇರುತ್ತದೆ. ಯಾಕಂದ್ರೆ ಇಲ್ಲೆಲ್ಲ ನೀವು ನೋಡ್ಕೋಬೋದು ನಿಸರ್ಗದ ಮಡಿಲಲ್ಲಿ ನಾವು ಯಾವ ಥರ ಇದೀವಿ ಅಂತಂದು.